Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸ್ಯಾಟರ್ಡೆ ನೈಟಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಕಿಚನೆಲ್ಲ ಕ್ಲೀನ್ ಆಯಿತು. ಇನ್ನೇನು ಟಿ ವಿ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಬೇಕು. ಇದು ನನ್ನ ನೈಟ್ ರೊಟೀನು, ಸ್ಯಾಟರ್ಡೆ ಆದರೂ ಅಷ್ಟೇ, ಡೈಲಿ ಆದರೂ ಅಷ್ಟೇ. ಇಲ್ಲಿ ಒಂದು ಗ್ಲಾಸಲ್ಲಿ ನಾನು ಬೆಂಡೆಕಾಯಿನ ಒಂದು ಮೂರ್ನಾಲ್ಕು ತೊಗೊಂಡು ಸೀಳ್ಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಹಾಕಿಡ್ತೀನಿ. ಬೆಳಗ್ಗೆ ಎದ್ದು ವಾಟರ್ನ ನಮ್ಮನೆಯವ್ರು ಕುಡಿತಾರೆ, ಅದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಹಾಗೆ ಒಣದ್ರಾಕ್ಷಿ ಸಹ ಒಂದು ಗ್ಲಾಸಲ್ಲಿ ಹಾಕಿ ಈ ಥರ ನೆನೆಯಿಡ್ತೀನಿ. ಅದು ಅಷ್ಟೇ, ಅದು ನಾನು ಕುಡಿತೀನಿ. ಸ್ವಲ್ಪ ಸುಸ್ತು ಅದೆಲ್ಲ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ಬೆಳಗ್ಗೆ ಎದ್ದು ಅದನ್ನು ಕುಡಿಯೋದ್ರಿಂದ. ಸೊ ಮಾರ್ನಿಂಗ್ ಆಯಿತು, ನಾವು ಸ್ವಲ್ಪ ಎಲ್ಲರೂ ಲೇಟಾಗಿದ್ವಿ. ಸಂಡೇ ಎಲ್ಲರೂ ಅಷ್ಟೇ, ಆಗಲೇ ನನ್ನ ಮಕ್ಕಳು ಅವ್ರ ಫ್ರೆಂಡ್ಸ್ ಎಲ್ಲ ಆಚೆ ಕಡೆ ಇದ್ದಾರೆ. ಇನ್ನೇನು ಇವತ್ತೆಲ್ಲ ಅವ್ರದ್ದು ಆಟ ಆಡಿಕೊಂಡು ಓಡಾಡ್ಕೊಂಡಿರೋದೇ ಆಗೋಗುತ್ತೆ. ಸೊ ನಾನು ಇವತ್ತೊಂದು ಫಂಕ್ಷನ್ ಅಟೆಂಡ್ ಮಾಡೋದಿತ್ತೆ. ನನ್ನ ಫ್ರೆಂಡ್ ಮ ರಮ್ಯಾ ಮಗುದು ನಾಮಕರಣ ಇತ್ತು. ಹಾಗಾಗಿ ನಾನು ಮಧ್ಯಾಹ್ನ ಲಂಚ್ಗೂ ಅಲ್ಲೇ ಹೋಗೋದ್ರಿಂದ ಮಾರ್ನಿಂಗ್ ಬೇಗನೆ ನಾನು ಟಿಫನ್ಗೆ ನಾನ್ ವೆಜ್ ಮಾಡಿಬಿಟ್ಟೆ. ಚಿಕನ್ ಕರಿ ಮಾಡಿ ತಟ್ಟೆ ಇಡ್ಲಿ ಮಾಡಿದ್ದೆ. ಸೊ ಒಬ್ಬೊಬ್ಬರು ಒಂದೊಂದು ಟೈಮಲ್ಲಿ ತಿಂಡಿ ತಿಂತಾ ಇದ್ದಾರೆ, ಅವ್ರವ್ರಿಗೆ ಮನ್ಸಿಗೆ ಬಂದಿದ್ದ ಟೈಮಲ್ಲಿ. ಸಂಡೇ ಆದರೆ ಹಾಗೇನೆ. ನಾನು ಸಹ ರೆಡಿ ಆಗ್ತಾಯಿದ್ದೆ, ಟೈಮ್ ಆಗೋಗ್ತಾಯಿತ್ತು. ಎಲ್ಲರೂ ಒಂದು ಗಂಟೆಗೆ ಎಲ್ಲ ಅಲ್ಲಿ ರೀಚ್ ಆಗಬೇಕು, ಮೀಟ್ ಆಗಿ ಮೀಟ್ ಆಗಬೇಕು ಅಂತ ಹೇಳ್ಬಿಟ್ಟು ಗ್ರೂಪಲ್ಲಿ ಹಾಕಿದರು. ಸೊ ನಾನು ಲೇಟ್ ಆಗಿಬಿಡ್ತಲ್ಲ ಅಂತ ಬೇಗ ಬೇಗ ರೆಡಿ ಆಗ್ತಾಯಿದ್ದೆ. ಹೇಗೆ ಮಾಡಿದ್ರು ಲೇಟಾಗಿ ಹೋಗುತ್ತೆ. ಸೊ ಅಲ್ಲೋದರೆ ಒಂದು ನಾಲ್ಕು ಗಂಟೆ ಐದು ಗಂಟೆ ಆಗಿಬಿಡುತ್ತೆ ಅಂದ್ಕೊತೀನಿ. ಯಾಕೆಂದರೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿದ್ರೆ ಬೇಗ ಮುಗಿಯೋದೆಲ್ಲ ಮಾತುಕತೆ. ಸೊ ಸಂಡೇ ಎಲ್ಲ ಇದರಲ್ಲೇ ಹೋಗ್ಬಿಡುತ್ತೆ. ಬಂದಮೇಲೆ ಬೇರೆ ಏನಾದರೂ ಕೆಲಸ ಇದ್ದರೆ ನೋಡ್ಕೊಳ್ಬೇಕಷ್ಟೇ. ನನ್ನ ಮಗನೂ ರೆಡಿಯಾಗಿ ಕೂತಿದ್ದ, ನನ್ನ ಡ್ರಾಪ್ ಮಾಡೋಕ್ಕಷ್ಟೇ. ನನ್ನ ಜೊತೆ ಫಂಕ್ಷನ್ ಏನು ಅಟೆಂಡ್ ಮಾಡಲ್ಲ ಅವನು. ಲೇಟ್ ಆಯ್ತಮ್ಮ, ಇನ್ನೊಂದು ಸ್ವಲ್ಪ ಲೇಟ್ ಮಾಡಿದ್ರೆ ನೀನು ಆಟೋದಲ್ಲಿ ಹೋಗ್ಬಿಡು ಅಂತ ಇದ್ದ ನನಗೆ. ಅವ್ರಿಗೂ ಟೈಮ್ ಬೇಕಲ್ಲ, ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡಿಕೊಂಡು ಆಟ ಆಡ್ಕೊಂಡು ಇರಬೇಕಲ್ಲ ಅವರು ಸಂಡೇ. ಸೊ ಅದಕ್ಕೆ ಇದೇ ನನ್ನ ಫ್ರೆಂಡು ರಮ್ಯಾ, ಅವ್ರ ಮಗುದೇ ನಾಮಕರಣ ಇದ್ದಿದ್ದು. ಅದು ಪಕ್ಕದಲ್ಲಿರೋದು ಮಗಳು ದೊಡ್ಡೋಳು, ಇದು ಇವಾಗಿನ ಮಗು, ಗಂಡು ಮಗು. ಸೊ ಅಲ್ಲಿ ತುಂಬ ಸೆಕೆ ಅನಿಸ್ತಾ ಇತ್ತು, ಅದಕ್ಕೆ ಪಾಪ ಏನೋ ತಗೊಂಡು ಗಾಳಿ ಬೀಸ್ತಾ ಇದ್ದಾಳೆ.
ನಮ್ಮ ಮ್ಯಾಮ್ ದುಬೈಯಿಂದ ವಿಡಿಯೋ ಕಾಲಲ್ಲಿದ್ದರು. ಸೊ ಅವ್ರನ್ನ ಮಾತಾಡಿಸ್ತಾ ಇದ್ವಿ. ವಿನಯ ಅವ್ರ ಮಗಳು, ಅವರು ಇಬ್ಬರು ವಿಡಿಯೋ ಕಾಲಲ್ಲಿದ್ದರು. ಸೊ ಅವ್ರನ್ನ ಮಾತಾಡಿಸ್ತಾ ಇದ್ದೀವಿ.
ಏ ಪ್ರಿಯಾ, ಹೂವು ಚೆನ್ನಾಗಿ ಉಟ್ಕೊಂಡಿದಾರಪ್ಪ, ಡಿಫ್ರೆಂಟಾಗಿ ಅಲ್ವಾ?
ಸೊ ನಾನು ಫಂಕ್ಷನ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯಿತು. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ನನ್ನ ಮಗ ಚಿಕ್ಕವನು ಕಾಫಿ ಮಾಡ್ದ ಸ್ಟ್ರಾಂಗಾಗಿ. ನಮ್ಮ ಮನೆಯವರು ಮಲ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ಸೊ ಕಾಫಿ ಕುಡಿದ್ಬಿಟ್ಟು ಮತ್ತೆ ಬ್ಯಾಕ್ ಟು ರೊಟೀನ್ ಅಂತ ನಾನು ಕಿಚನಲ್ಲಿ ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸ್ಪೈಸಸ್ ಎಲ್ಲ ಆಗೋಗಿತ್ತು ಬಾಕ್ಸಲ್ಲಿ, ಎಲ್ಲ ಫಿಲ್ ಮಾಡ್ಕೊಳ್ತಾ ಇದ್ದೆ. ಇವತ್ತೆಲ್ಲ ರೆಡಿ ಮಾಡ್ಕೊಂಡ್ರೇ ಮತ್ತು ನಮಗೆ ಮಂಡೇಯಿಂದ ಸ್ಯಾಟರ್ಡೇವರೆಗೂ ಸರಿ ಹೋಗುತ್ತೆ.
ಇಲ್ಲಾಂದರೆ ಎಲ್ಲಿದೆ ಎಲ್ಲಿದೆ ಅಂತ ಹುಡ್ಕೊಂಡು ಕೂತ್ಕೊಳ್ಬೇಕು. ಸೊ ಸಿಕ್ಕಿದ ಸಂಡೇ ದಿನ ಎಲ್ಲನೂ ಈ ಥರ ಫಿಲ್ ಮಾಡಿ ಇಟ್ಕೊಂಬಿಟ್ರೆ ಬೆಸ್ಟು. ನಾನು ಈ ಥರ ಎರಡು ಬಾಕ್ಸನ್ನ ಮಾಡ್ಕೊತೀನಿ, ಸ್ಪೈಸಸ್ ಬಾಕ್ಸ್ನ. ಏಕೆಂದರೆ ಇದರಲ್ಲಿ ಡೈಲಿ ಯೂಸ್ ಮಾಡ್ತಿರ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ ಅದೆಲ್ಲ ಒಟ್ಟಿಗೆ ಸಿಗುತ್ತೆ. ಇನ್ನೊಂದರಲ್ಲಿ ಕಂಪ್ಲೀಟ್ ಮಸಾಲಾಸ್ ಇಟ್ಬಿಡ್ತೀನಿ. ಇದು ತ್ರೀ ಇನ್ ಒನ್ ಬಾಕ್ಸು. ಇದು ನಾನು ಫ್ರಿಜ್ಜಲ್ಲಿ ವೆಜಿಟೇಬಲ್ ಸ್ಟೋರ್ ಮಾಡೋಕ್ಕೆ ಅಂತ ತೊಗೊಂಡಿದ್ದು, ಬಟ್ ನನಗೆ ಅದಕ್ಕಿಂತ ಈ ಥರ ಕಿಚನಲ್ಲೇ ಇದು ಚೆನ್ನಾಗಿ ಯೂಸ್ ಆಗ್ತಾಯಿತ್ತು. ಫ್ರಿಜ್ಜಿಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ ನನಗೆ. ಸೊ ಇದರಲ್ಲಿ ನಾನು ಹಾಕಿಟ್ಕೊಳ್ತೀನಿ. ಆನ್ಲೈನಿಂದ ಬೈ ಮಾಡಿದ್ದಿದ್ದು, ಬಟ್ ಬಾಕ್ಸ್ ಮಾತ್ರ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ರೀತಿ ಎಲ್ಲ ಹಾಕಿಟ್ಕೋಬೋದು. ಸೊ ಎಲ್ಲ ಕಾಳುಗಳೆಲ್ಲ ಫಿಲ್ ಮಾಡ್ಕೊಂಬಿಟ್ರೆ ನನಗೆ ಮತ್ತೆ ಮಂಡೆಯಿಂದ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಇದೆಲ್ಲ. ಸ್ವಲ್ಪ ಹಾಗೆ ಪೌಡರ್ಸ್ಗಳನ್ನ ಮಾಡ್ಕೋಬೇಕಾಗಿತ್ತು. ಇದು ಯಾಲಕ್ಕಿ, ಒಣಶುಂಠಿ ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಇದನ್ನು ಪೌಡ್ರ್ ಮಾಡಿಟ್ಕೊಳ್ತೀನಿ. ಸ್ವೀಟ್ ಏನಾದರೂ ಮಾಡಿದ್ರೆ ತಕ್ಷಣ ಹಾಕೋಕ್ಕೆ. ಇದು ಕಾಳುಮೆಣಸು ಮತ್ತು ಜೀರಿಗೆ ಮತ್ತು ಮರೆಳ್ಳು, ಹುಚ್ಚೆಳ್ಳು ಅಂತಲೂ ಅಂತಾರೆ, ಅದನ್ನು ಸಹ ನಾನು ತೊಗೊಂಡಿದ್ದೀನಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡಿ ಎಲ್ಲನೂ ಪೌಡ್ರು ಮಾಡಿ ಇಟ್ಕೊಳ್ಳೋಣ ಅಂತ. ಮರೆಳ್ಳು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಅದನ್ನು ತಿಂದರೆ. ಅದು ಪಲ್ಯಕ್ಕೆ, ಬಸ್ಸಾರಿಂದ ಮಾಡೋ ಪಲ್ಯಕ್ಕೂ ಯೂಸ್ ಮಾಡ್ತೀನಿ ನಾನು, ಎಣ್ಗಾಯಿ ಅದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಸಹ, ಬಟ್ ಹೆಲ್ತಿಗೂ ತುಂಬ ಒಳ್ಳೆಯದದು. ಸೊ ನಾನು ಇದೆಲ್ಲ ಡ್ರೈ ರೋಸ್ಟ್ ಮಾಡ್ಕೊಂಬಿಟ್ಟು ಪೌಡ್ರು ಮಾಡಿ ಇಟ್ಕೊಂಬಿಡ್ತೀನಿ. ಆದಷ್ಟು ಮನೆಯಲ್ಲೇ ಈ ರೀತಿ ಪೌಡರ್ಸ್ಗಳನ್ನ ಮಾಡ್ಕೊಳ್ಳೋದು ಬೆಸ್ಟ್ ಫ್ರೆಂಡ್ಸ್. ಯಾಕೆಂದರೆ ಹೊರಗಡೆಯಿಂದ ತರೋ ಪೌಡರ್ಸ್ ಸ್ಮೆಲ್ಲು ಚೆನ್ನಾಗಿರೋದಿಲ್ಲ, ಅದರಲ್ಲಿ ಏನೂ ಇರೋದಿಲ್ಲ, ಒಂಥರ ಅಷ್ಟೊಂದು ನನಗೆ ಇಷ್ಟ ಆಗಲ್ಲ ಟೇಸ್ಟೆಲ್ಲ. ಸೊ ನಾನು ಆದಷ್ಟು ಮನೆಯಲ್ಲೇ ಈ ರೀತಿ ಎಲ್ಲ ಪೌಡರ್ಗಳನ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇವನ್ ಗರಂ ಮಸಾಲ ಸಹ ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ. ನಾನು ನೆಕ್ಸ್ಟ್ ಮತ್ತೆ ತೋರಿಸ್ತೀನಿ ಯಾವಾಗಾದರೂ. ರಸಂ ಪೌಡ್ರು, ಗರಂ ಮಸಾಲ ಎಲ್ಲನೂ. ಹಾಗೆ ಮೆಣಸಿನ್ಕಾಯಿನೂ ಧನಿಯಾನು ಮಿಷಿನ್ಗೆ ಹಾಕ್ಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದೆ, ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಸೊ ನನಗೆ ಹೊರಡೋಕ್ಕಾಗಲಿಲ್ಲ, ನಮ್ಮ ಮನೆಯವರು ಮಲಗಿಬಿಟ್ಟಿದ್ರು, ಯಾಕೋ ಹೋಗಲಿ ಬಿಟ್ಬಿಡೋಣ ನೆಕ್ಸ್ಟ್ ಡೇ ನೋಡ್ಕೊಳ್ಳೋಣ ಅಂತೇಳಿ ನಾನು ಸುಮ್ಮನಾಗ್ಬಿಟ್ಟೆ. ಇನ್ನೂ ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಇತ್ತು, ಏನು ತೊಂದರೆ ಇಲ್ಲ. ಸೊ ಇನ್ನೊಂದು ಟೂ ಡೇಸ್ ಬಿಟ್ಟು ಮಾಡಿಸಿದ್ರು ಓಕೆ ಅಂದ್ಕೊಂಡು ಇದೆಲ್ಲ ಪೌಡರೆಲ್ಲ ರೆಡಿ ಆಯಿತು. ಸ್ವಲ್ಪ ಕೂಲಾಗಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಇದನ್ನೆಲ್ಲ ಬಾಕ್ಸ್ಗೆ ಹಾಕಿಟ್ಕೋತೀನಿ. ಆ ಸ್ಮೆಲ್ಲೇ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಡ್ರೈ ರೋಸ್ಟ್ ಮಾಡಿ ಆ ಥರ ಪೌಡ್ರ್ ಮಾಡಿಟ್ಕೊಳ್ಳೋದ್ರಿಂದ ಗಮ್ ಅಂತ ಇರುತ್ತೆ. ಸೊ ನಾವು ಅಡುಗೆಗೆ ಯೂಸ್ ಮಾಡಿದಾಗ ಒಳ್ಳೆ ಚೆನ್ನಾಗಿ ಅನಿಸುತ್ತೆ.
ಮಕ್ಕಳೆಲ್ಲ ಹೊರಗಡೆ ಏನೋ ಮಾಡ್ತಾಯಿದ್ರು. ಸೊ ನಾನು ಈ ಥರ ಬೋಟಿ ಇದು ಎಲ್ಲ ಈ ಥರ ಪ್ಯಾಕೆಟ್ ಬರುತ್ತಲ್ಲ, ಅದನ್ನು ತಂದಿಟ್ಕೊಳ್ತೀನಿ. ಅದನ್ನು ಎಣ್ಣೆಲಿ ಹಾಕಿ ಕರೆದು ಕೊಟ್ಬಿಟ್ರೆ, ಸ್ವಲ್ಪ ಉಪ್ಪು ಖಾರ ಹಾಕಿ ಕೊಟ್ಟರೆ ತಿಂತಾರೆ. ಅದು ಹೊರ್ಗಡೆಯಿಂದ ಹಿಂಗೆ ತೊಗೊಂಬಂದು ತಿಂದ್ರೂ ಸ್ವಲ್ಪ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಇದನ್ನೆಲ್ಲ ಹಿಂಗೆ ತೊಗೊಂಬಂದು ಮಾಡಿಕೊಡ್ತೀನಿ. ಇದು ಕಾರ್ನ್ ಫ್ಲೇಕ್ಸು. ಮಕ್ಕಳಿಗೆ ಇವತ್ತಿಂದನೇ ದೀಪಾವಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಹೂವಿನ ಕುಂಡ ಅದು ಇದು ಅಂತ ತೊಗೊಂಡು ಬಂದು ಆಟ ಆಡೋಕ್ಕೆ ಶುರು ಹಚ್ಕೊಂಡಿದ್ದಾರೆ. ಸೊ ನಾನು ಕಿಚನಲ್ಲಿದ್ದರೆ ಅವ್ರು ಆ ಕೆಲಸ ಮಾಡ್ತಾಯಿದ್ರು, ನನ್ನನ್ನು ಬಿಡ್ತಾಯಿಲ್ಲ, ಕರೀತಾನೇ ಇದ್ದರು, ಬಾಮ್ಮ ನೋಡು, ಬಾರಮ್ಮ ನೋಡು ಬಾಮ್ಮ ಅಂತ. ಸೊ ನಾನು ಹೋಗೋದು ಮತ್ತೆ ಒಳಗಡೆ ಹೋಗೋದು, ನನಗೂ ಕೆಲಸ ಆಗಿತ್ತು, ಸುಸ್ತು ಆಗಿತ್ತು. ಇವತ್ತು ಬೇಗ ಮಲ್ಗೋಣ ಅಂದ್ಕೊಂಡೆ, ಎಷ್ಟು ಮಾಡೋಕ್ಕಾಗಿಲ್ಲ. ಸೊ ಅಡುಗೆ ಎಲ್ಲ ರೆಡಿ ಆಗಿದೆ. ಸಿಂಪಲಾಗಿ ಮುದ್ದೆ ಸಾಂಬಾರಿತ್ತು, ಮೂಲಂಗಿ ಬೇಳೆ ಸಾಂಬಾರು.
ಹ್ಞೂ,
ಸೊ ಅದಕ್ಕೇ ಮುದ್ದೆ ಮಾಡಿಕೊಂಡು ರೈಸ್ ಮಾಡಿಕೊಂಡು ಹಪ್ಪಳ ಎಲ್ಲ ಹಾಕ್ಕೊಂಡಿದ್ವಿ ಅಷ್ಟೇ.
ಏನೋ ಒಂದು ಹಾಫ್ ಆನ್ ಅವರು.
ನನ್ನ ಮಗನಿಗೂ ಹೊಟ್ಟೆ ಹಶ್ವಾಗಿತ್ತು, ಕೇಳ್ತಾನೇ ಇದ್ದ ಅಮ್ಮ ಅಮ್ಮ ಅಂತ. ಆ ಕಡೆ ಪಟಾಕಿ ಹೊಡೆಯೋ ಜ್ಞಾನದಲ್ಲಿ ಹಸಿವಿಲ್ಲದೆ ಸುಮ್ಮನೆ ಇದ್ದ. ಸೊ ನಾನೇ ಆಮೇಲೆ ಕರೆದ್ಬಿಟ್ಟು ಊಟ ಎಲ್ಲ ಹಾಕ್ಕೊಟ್ಟಿದ್ದಾಯಿತು. ನಾವು ತಿಂದ್ಬಿಟ್ಟು ಮತ್ತೆ ಅದೇ ಮಾಮೂಲಿ ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ನೋಡಿ ನಿದ್ದೆ ಮಾಡಿಬಿಟ್ರೆ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ರೊಟೀನ್ ಸ್ಟಾರ್ಟು. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.